Zombie Apocalypse.
Hello friends, welcome to my YouTube channel. ಮೊದಲಿಗೆ ನೋಡ್ಕೋಬೋದು ಮಂಜು ಗ್ರಾಫಿಕ್ ಅಂತ ಇದೆ ನೋಡಿ. ಅಲ್ಲಿ ಓಪನ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ನೀವು ಇದೇ ರೀತಿಯಾಗಿ ಎಡಿಟ್ ಮಾಡಬೇಕಂದ್ರೆ ಫಸ್ಟಿಗೆ alightmotion ಓಪನ್ ಮಾಡಿ, ನಂತರ ಇಲ್ಲಿ ಟೆಸ್ಟ್ ಇದೆಯಲ್ಲ, ಇದು ಲಿಂಕನ್ನು ಕೊಟ್ಟಿರ್ತೇನೆ, ಈ ರೀತಿ ಇರುತ್ತೆ. ನೀವು ಇಂಪೋರ್ಟ್ ಮಾಡ್ಕೊಳ್ಳಿ. ಆನಂತರ ಬ್ಯಾಕ್ ಬನ್ನಿ, ಇಲ್ಲೇ ನೀವು ಪ್ಲಸ್ ಕ್ಲಿಕ್ ಮಾಡಿ, ನಂತರ ನೈನ್ ಟು ನೈನು ಆಮೇಲೆ ಸಿಕ್ಸ್ಟೀನ್ ಇದೆಯಲ್ಲ ಅದು ಸೆಟ್ ಮಾಡಿ ಕ್ರಿಯೇಟ್ ಪ್ರಾಜೆಕ್ಟಿಗೆ ಕೊಡಿ. ನಂತರ ಪ್ಲಸ್ ಕ್ಲಿಕ್ ಮಾಡಿ, ಮೀಡಿಯಾ ಕ್ಲಿಕ್ ಮಾಡಿ, ಇಲ್ಲಿ ಎಲ್ಲ ಒಂದು ಮಟೀರಿಯಲ್ ಲಿಂಕನ್ನು ಕೊಟ್ಟಿರ್ತೇನೆ, ಅದನ್ನು ನೀವು ಫಸ್ಟಿಗೆ ಡೌನ್ಲೋಡ್ ಮಾಡ್ಕೊಳ್ಳಿ. ಅದು ನನ್ನ telegram channel ಇದೆ ನೋಡಿ, ಅಲ್ಲಿ ಇರುತ್ತೆ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ಬ್ಯಾಕ್ಗ್ರೌಂಡ್ ಇದೆ ನೋಡಿ, ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ಮೇಲ್ಗಡೆ ತ್ರೀ ಡಾಟ್ ಇದೆಯಲ್ಲ, ಕ್ಲಿಕ್ ಮಾಡಿ. ನಂತರ ಇಲ್ಲಿ ಫಿಲ್ ಕಾಂಪೋಸಿಷನ್ ಏರಿಯಾ ಇದೆಯಲ್ಲ, ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಬ್ಯಾಕ್ಗ್ರೌಂಡು ಫುಲ್ ಕವರ್ ಆಗುತ್ತೆ. ನಂತರ ಬ್ಯಾಕ್ ಬನ್ನಿ, ಇಲ್ಲಿ ಟೆಸ್ಟ್ ಅಂತ ಇದೆಯಲ್ಲ, ಇಂಪೋರ್ಟ್ ಮಾಡ್ಕೊಂಡಿರಲ್ಲ, ಅಲ್ಲಿ ಫಸ್ಟಿಗೆ ನೀವು ಇಲ್ಲಿ ಇಮೇಜ್ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡಿ, ಪ್ಲಸ್ ಕ್ಲಿಕ್ ಮಾಡಿ, ಕಾಪಿ ಲೇಯರ್ ಅಂತ ಬರುತ್ತೆ, ಕಾಪಿ ಮಾಡ್ಕೊಳ್ಳಿ. ನಂತರ ಟೆಸ್ಟ್ ಇಲ್ಲಿ ಕ್ರಿಯೇಟ್ ಮಾಡಿದಾರ ನ್ಯೂ ಪ್ರಾಜೆಕ್ಟು, ಅಲ್ಲಿ ಬಂದು ಪೇಸ್ಟ್ ಮಾಡಿ. ಇಲ್ಲಿ ಪ್ಲಸ್ ಅಂತ ಬರುತ್ತೆ, ಕ್ಲಿಕ್ ಮಾಡಿ ಪೇಸ್ಟ್ ಲೇಯರು. ನಂತರ ಬ್ಯಾಕ್ ಬನ್ನಿ, ನಂತರ ಟೆಸ್ಟ್ ಓಪನ್ ಮಾಡಿ, ಮತ್ತು ಇಲ್ಲಿ ಗ್ರೂಪ್ ಒನ್ ಇದೆ ನೋಡಿ, ಕ್ಲಿಕ್ ಮಾಡಿ, ಪ್ಲಸ್ ಕ್ಲಿಕ್ ಮಾಡಿ, ಕಾಪಿ ಲೇಯರು. ನಂತರ ನ್ಯೂ ಪ್ರಾಜೆಕ್ಟ್ ಓಪನ್ ಮಾಡಿ, ಪ್ಲಸ್ ಕ್ಲಿಕ್ ಮಾಡಿ, ಪೇಸ್ಟ್ ಲೇಯರು. ನಂತರ ಇಲ್ಲಿ ಗ್ರೂಪ್ ಒನ್ ಇದೆಯಲ್ಲ ಅದು ಕ್ಲಿಕ್ ಮಾಡಿ. ನಂತರ ಟೆಸ್ಟನ್ನು ಕರೆಕ್ಟಾಗಿ ಸೈಜು ನೋಡ್ಕೊಳ್ಳಿ, ನೋಡ್ಕೋಬೋದು. ನಂತರ ಈ ಗ್ರೂಪ್ ಒನ್ ಇದೆಯಲ್ಲ ಕರೆಕ್ಟಾಗಿ ಸೈಜು ನೋಡ್ಕೊಳ್ಳಿ. ನಂತರ ಪ್ಲಸ್ ಕ್ಲಿಕ್ ಮಾಡಿ, ಮೀಡಿಯಾ ಕ್ಲಿಕ್ ಮಾಡಿ, ಇಲ್ಲಿ ಫೋಟೋ ಇದೆಯಲ್ಲ ಆಂಜನೇಯ ಮತ್ತು ಶ್ರೀರಾಮ ಫೋಟೋವನ್ನು ಮೇಲ್ಗಡೆ ಒಯ್ಯಿರಿ. ನೋಡ್ಕೋಬೋದು ಕರೆಕ್ಟಾಗಿ ನೀವು ಈ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನೋಡ್ಕೋಬೋದು. ನಂತರ ಗ್ರೂಪ್ ಒನ್ ಕ್ಲಿಕ್ ಮಾಡಿ, ಇಲ್ಲಿ ಇದೆಯಲ್ಲ ಓಪನ್ ಮಾಡಿ, ಇಲ್ಲಿ ನಾಡಿನ ಜನತೆಗೆ ಇದೆಯಲ್ಲ ಸ್ವಲ್ಪ ಸೈಡ್ ತಕ್ಕೊಳ್ಳಿ. ಈಗ ಕರೆಕ್ಟ್ ಆಯಿತು ನೋಡಿ. ನಂತರ ಪ್ಲಸ್ ಕ್ಲಿಕ್ ಮಾಡಿ, ಮೀಡಿಯಾ ಕ್ಲಿಕ್ ಮಾಡಿ, ಇನ್ನೊಂದು ಫೋಟೋವನ್ನು ಹಾಕ್ಕೊಳ್ಳಿ, ಶ್ರೀರಾಮನ ಫೋಟೋವನ್ನು.
ನಂತರ ಪ್ಲಸ್ ಕ್ಲಿಕ್ ಮಾಡಿ, ಮೀಡಿಯಾ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಕೇಸರಿ ಧ್ವಜವನ್ನು ಮೇಲ್ಗಡೆ ಹಾಕ್ಕೊಳ್ಳಿ. ನೋಡ್ಕೋಬೋದು, ಕರೆಕ್ಟಾಗಿ ನೀವು ನೋಡ್ಕೋಬೋದು. ನಂತರ ಪ್ಲಸ್ ಕ್ಲಿಕ್ ಮಾಡಿ, ಮೀಡಿಯಾ ಕ್ಲಿಕ್ ಮಾಡಿ. ಇಲ್ಲಿ ಒಂದು ಕೇಸರಿ ಒಂದು ಇದು ಕೊಟ್ಟಿರ್ತೀನಿ ಟೆಕ್ಸ್ಟ್ ಬರೆಯೋಕ್ಕೆ. ಇಲ್ಲಿ ನೀವು ಫೋಟೋವನ್ನು ಹಾಕಿಕೊಳ್ಬೋದು. ನೀವು ನಿಮ್ಮ ಫೋಟೋವನ್ನು ಹಾಕಿ ಎಡಿಟ್ ಮಾಡ್ಕೊಳ್ಳಿ. ಅದು ಹೇಗೆ ಅಂತ ನೋಡ್ಕೋಬೋದು. ಇಲ್ಲಿ ನನ್ನ ಫ್ರೆಂಡ್ ಫೋಟೋವನ್ನು ಕಾಪಿ ಮಾಡ್ಕೋತೀನಿ. Copy layer, new project, plus paste layer ನೋಡ್ಕೋಬೋದು. ಈ ರೀತಿ ಆಯಿತು. ಈ ಒಂದು ಫೋ ಪೋಸ್ಟರ್ ಎಡಿಟಿಂಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.